Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆದೇಶ ಬೇಕು, ಆದೇಶ ಬೇಕು.
ಹೋರಾಟ ಮಾಡ್ತಿರೋ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, 2003ರಲ್ಲಿ Karnataka ಸರ್ಕಾರ 50% ರಿಸರ್ವೇಷನ್ RFO, ACF ಮತ್ತು DYRFO ಪೋಸ್ಟ್ಗಳಿಗೆ ತಂದಿತ್ತು. ತದನಂತರ 2013-12ರಲ್ಲಿ ಮತ್ತೆ ಅದನ್ನು RFO ಪೋಸ್ಟ್ನ 75% 75%ಗೆ ತಂದಿದ್ರು. ತದನಂತರ 2018ರಲ್ಲಿ 75% RFO ಇರ್ತಕ್ಕಂಥ ರಿಸರ್ವೇಷನ್ನ 50ಕ್ಕೆ ತಂದಿದೆ. ಇದಾದ ನಂತರ ನಾವು ಮತ್ತು ನಮ್ಮ ಸೀನಿಯರ್ಸ್ ಎಲ್ಲರೂ 2024ರಲ್ಲಿ ನಾವು ಹೋರಾಟ ಅಂತಂದ ಮಾಡಿರ್ತೀವಿ. ಇಲ್ಲೂ ಬಂದು ಮಾಡಿರ್ತೀವಿ, ಬೆಂಗಳೂರಲ್ಲೂ ಮಾಡಿರ್ತೀವಿ. ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ನಾನೊಂದು ಕಮಿಟಿ ರಚನೆ ಮಾಡಿಬಿಟ್ಟು ನಿಮ್ಮ ಒಂದು ಪರಿಹಾರಕ್ಕೆ, ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಆದಾಗ್ಯೂ ಈಗ ಅರಣ್ಯ ಒಂದು ಈಶ್ವರ್ ಖಂಡ್ರೆಯಿಂದಾಗ್ಲಿಯೋ, ಸರ್ಕಾರದಿಂದಾಗ್ಲಿಯೋ ಅಥವಾ ಸಮಿತಿ ರಚಿಸಿದಂಥ ಸಮಿತಿಯಿಂದಾಗ್ಲಿ ಯಾವುದೇ ತರಹದ ಒಂದು ನಮಗೆ ಮಾಹಿತಿ ಅಥವಾ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿರೋದಿಲ್ಲ. ಆದ್ರಿಂದ ನಾವು ಇವತ್ತು ಈ ದಿನ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಸ್ಟ್ರೈಕ್ ಇಲ್ಲಿಂದ 4-5 ದಿನದಿಂದ ಮಾಡ್ತಾ ಇದ್ದೇವೆ. ಇಲ್ಲಿಗೂ ನಮ್ಮ ಸರ್ಕಾರ ನಮಗೆ ಕಿವಿಗೊಟ್ಟು ಈ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಸ್ಟ್ರೈಕ್ ಮಾಡ್ಬೇಕಂತ ಸಹ ಅಂದ್ಕೊಂಡಿದ್ವಿ. ಆದ್ರಿಂದ ಸರ್ಕಾರ ನಮ್ಮನ್ನು ಅರಿತು, ನಮ್ಮ ಸಮಸ್ಯೆಯನ್ನು ಅರಿತು ಆದಷ್ಟು ಬೇಗ ನಮಗೆ ಪರಿಹಾರ ಕೊಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮಾರುತಿ SN.
DRF ಮತ್ತು RFO ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕೆಂದು ಈ ಹಿಂದೆನೂ ನಾವು ಸ್ಟ್ರೈಕ್ ಮಾಡಿದ್ವಿ 2024ಲ್ಲೂ ಕೂಡ. ಅವಾಗ ಅರಣ್ಯ ಮಂತ್ರಿಗಳು ಏನಂತ ಹೇಳಿದ್ರು, ನಮಗೆ ಈ ವಿಷಯದ ಬಗ್ಗೆ ನಾನು ಪರಿಹರಿಸ್ತೀನಿ ಅಂತ ಹೇಳಿದ್ರು. ಬಟ್ ಇವತ್ತಿನವರೆಗೂ ಅದು ಕಾರ್ಯರೂಪದಲ್ಲಿ ಬಂದಿಲ್ಲ. ಬೇರೆ ಫಾರ್ಮ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡೋದಾದ್ರೆ ಅವ್ರಿಗೆಲ್ಲ ಅವ್ರದೇ ಡಿಪಾರ್ಟ್ಮೆಂಟ್ ಅಲ್ಲಿ ಸೋಲ್ ಎಲಿಜಿಬಿಲಿಟಿ ಇದೆ. ಅವ್ರು ಕಲ್ತಂತ ವಿದ್ಯೆಯನ್ನು ಅವರಿಗೆ ಉಪಯೋಗಿಸಲು ಒಂದು ಅವಕಾಶ ಇದೆ. ಬಟ್ ಫಾರೆಸ್ಟ್ರಿಯಲ್ಲಿ ಯಾಕೆ ಈ ತರ ಆಗ್ತಿದೆ? ಯಾಕೆ ನಮಗ್ ನಮ್ಮ ನ್ಯಾಯ ದೊರಕಿಸ್ತಿಲ್ಲ? ಪ್ಲೀಸ್, ಈ ಮೂಲಕ ನಾನು ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀನಿ ಅಂತಂದ್ರೆ, ACF, DRF ಮತ್ತು RFO ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿಕೊಡಿ. ಇದು ಎಲ್ಲಾ ವಿದ್ಯಾರ್ಥಿಗಳ ಕೂಗಾಗಿದೆ ಅರಣ್ಯಶಾಸ್ತ್ರದ. ಪ್ಲೀಸ್, ದಯವಿಟ್ಟು. ಭೂಮಿಕಾ.